Bigg Boss season 10 ಶೋನಲ್ಲಿ ಸಂಗೀತ ಶೃಂಗೇರಿ ಹಾಗೆ ವಿನಯ್ ಗೌಡ ನಡುವೆ ಮೊದಲಿನಿಂದಲೂ ವೈಮನಸ್ಸು ಮೂಡ್ತಾನೆ ಇತ್ತು. ಅವರಿಬ್ಬರು ಗಂಭೀರವಾಗಿ ಕಿತ್ತಾಡಿಕೊಂಡಿರುವ ಪುರಾವೆಗಳು ತುಂಬಾನೇ ಇದೆ. ಮಾತಿನ ಚಕಮಕಿಯ ನಡುವೆ ಯೋಗ್ಯತೆ ಬಗ್ಗೆ ಪ್ರಶ್ನೆ ಹುಟ್ಟಿಸಿಕೊಂಡು ಇಬ್ಬರ ಜಗಳ ತಾರಕಕ್ಕೇರಿದ ಕ್ಷಣಗಳು ಕೂಡ ಈಗಾಗಲೇ ಎಲ್ಲರೂ ಕೂಡ ನೋಡಿದ್ದೀವಿ. ಹರಹರ ಮಹಾದೇವ ಧಾರಾವಾಹಿಯಲ್ಲಿ ಸಂಗೀತ ಶೃಂಗೇರಿ ಹಾಗೆ ವಿನಯ್ ಗೌಡ ಅವರು ಒಟ್ಟಿಗೆ ನಟಿಸಿದ್ರೂ ಕೂಡ ಅವರ ನಡುವೆ ವೈಮನಸ್ಸು ಇದ್ದೇ ಇತ್ತು. ಬಿಗ್ ಬಾಸ್ ಮನೆಯಲ್ಲಿ ಟಾಸ್ಕ್ ವಿಚಾರಕ್ಕೆ ಬಂದ್ರೆ ಅವರ ನಡುವೆ ನಡೀತಿದ್ದಂತಹ ಜಗಳ ತಾರಕಕ್ಕೆ ಏರ್ತಿದ್ದಂತೂ ಸತ್ಯ. ಒಮ್ಮೆ ಒಂದು ಟಾಸ್ಕ್ನಲ್ಲಿ ನನ್ನ ಕೈ ಮುಟ್ಟಬೇಡ, ನನ್ನ ಕೈ ಮುಟ್ಟೋಕೆ ನಿನಗೆ ಯೋಗ್ಯತೆ ಇಲ್ಲ ಎಂದ ವಿನಯ್ ಗೌಡಗೆ ಸಂಗೀತ ಮೊದಲು ನಿನ್ನ ಯೋಗ್ಯತೆ ನೋಡ್ಕೋ ಅಂತ ತಿರುಗೇಟು ನೀಡಿದ್ದು ಉಂಟು. ಬಳೆ ತೊಟ್ಟುಕೊಳ್ಳೋದು ಅಸಮರ್ಥತೆಯ ಸಂಕೇತ ಅಂತ ವಿನಯ್ ಗೌಡ ಆಗಾಗ ಮಾತನಾಡಿದ್ದಕ್ಕೆ ಅದಕ್ಕೂ ಕೂಡ ಸಂಗೀತ ಸಿಡಿಮಿಡಿಗೊಂಡಿದ್ದು ಆ ಬಳೆ ವಿಚಾರ ಎಲ್ಲಿಗೋ ಹೋಗಿ ಮುಟ್ಟಿದ್ದನ್ನು ಕೂಡ ನಾವು ನೋಡುತ್ತೇವೆ. ಆದರೆ ಈಗ ಇಷ್ಟು ದಿನ ಆಗಿದ್ದಂತಹ ಎಲ್ಲ ವಿಚಾರಗಳು ಕೂಡ ಉಲ್ಟಾ ಪಲ್ಟಾ ಆಗಿರುವುದಂತೂ ಸತ್ಯ. ಇಷ್ಟು ದಿನ ಆದಂತಹ ಜಗಳ ಗುದ್ದಾಟಗಳಿಂದ ಮನೆಯ ಎಲ್ಲ ಮಂದಿಯ ಮನಸ್ಸು ಛಿದ್ರ ಛಿದ್ರವಾಗಿರೋದಂತೂ ಸತ್ಯ. ಹಾಗಾಗಿ ಇವತ್ತು ನಡೆದ ಸ್ಕೂಲ್ ಟಾಸ್ಕ್ನಲ್ಲಿ ಎಲ್ಲರೂ ಮತ್ತೆ ಒಂದಾಗಿ ಖುಷಿ ಖುಷಿಯಿಂದ ಮೆರೆದಾಡಿದ್ದಾರೆ. ಇದೇ ಸಮಯದಲ್ಲಿ ಇಡೀ ಮನೆ ಮಂದಿಗೆ ಕ್ಷಮೆ ಕೇಳಿದ ಸಂಗೀತ ಲವ್ you all ಅನ್ನೋದರ ಜೊತೆಗೆ ಬಹು ದಿನಗಳಿಂದ ಬದ್ಧ ವೈರಿಯಾಗಿದ್ದಂತಹ ವಿನಯ್ಗೂ ಲವ್ you Vinay ಅಂದಿದ್ದಾರೆ. ಎಲ್ಲರೂ ಒಂದಲ್ಲ ಒಂದು ದಿನ ಈ ಮಣ್ಣಿಗೆ ಹೋಗಲೇಬೇಕು. ಆದರೆ ಅದರ ನಡುವೆ ಈ ದ್ವೇಷ ಅಸೂಹೆಯನ್ನ ಕಡೆಗಣಿಸಿದ್ರೆ ಬಾಳೆ ಬಂಗಾರ ಆಗುತ್ತೆ ಅನ್ನೋದಕ್ಕೆ ಇವತ್ತು ನಡೆದ ಈ ಶಾಲೆಯ ಟಾಸ್ಕ್ಗೆ ಉದಾಹರಣೆ ಅಂದ್ರೆ ತಪ್ಪಾಗಲ್ಲ. ಹಾಗಿದ್ರೆ ಇವರ ಈ ಪ್ರೀತಿ ಸ್ನೇಹ ಈ ಟಾಸ್ಕ್ಗೆ ಸೀಮಿತವಾಗುತ್ತಾ ಅಥವಾ ಹಾಗೆ ಕೊನೆವರೆಗೂ ಮುಂದುವರೆಯುತ್ತಾ ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮ್ಗೊಂದು ಸಣ್ಣ ಕೆಲಸ ಇದೆ.
ಬೆಂಕಿ ಸಿನಿಮಾನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ,
ಲೈಕ್ ಮಾಡಿ, ಕಮೆಂಟ್ ಮಾಡಿ.
ದಯವಿಟ್ಟು ಇದಕ್ಕೆ ನೀವು ಸಪೋರ್ಟ್ ಮಾಡಿ.
ಬೆಲ್ ಬಟನ್ ಒತ್ತಿ. Thank you.